The village story ಎಲ್ಲರಿಗೂ ಗೊತ್ತಿತ್ತು ನನ್ನ ಪೇಜ್ ಬಗ್ಗೆ, ಆದರೂ ನಾ ಒಂದೆರಡು ಮಾತು ಹೇಳೋಕೆ ಅನ್ಕೊಂಡು ಬಂದೆ. ಸುಮಾರು ದಿನ ಆಯಿತು ನನ್ನ ಪೇಜ್ ನಿಂತು ಹೋಯ್ದಿತ್ತು. ಆಗಳಿಗೆ ನಂಗೆ ಅನಿಸ್ತಿತ್ತು, ಈ ಪೇಜ್ ಹಂಗೆ ಎಂತ ನಡೀತೂ ಇಲ್ಲ, ಎಂತ ಮಾಡ್ರು ಯಾರು ಕಾಣ್ತೂ ಇಲ್ಲ, ಯಾರು ಕಮೆಂಟು ಹಾಕೋದಿಲ್ಲ, ಯಾರು ಲೈಕು ಮಾಡೋದಿಲ್ಲ, ವ್ಯೂಸು ಆತಿಲ್ಲ ಅನ್ಕೊಂಡು. ಅದಕ್ಕೋಸ್ಕರ ನಾನು ಬಿಟ್ಟು ಬಿಟ್ಟಿದ್ದೆ, ಅದರ ಸುದ್ದಿಗೆ ನಾನು ಹಾತಿರಲಿಲ್ಲ. ಆಯಿತು, ಅದು ನಂಗೆ ಬೇಜಾರು ಬಂದೋಯ್ತು, ಎಷ್ಟು ಕಷ್ಟಪಟ್ಟು ಒಂದು ವೀಡಿಯೋ ಮಾಡ್ರು ಯಾರು ಕಾಂಬರಿಲ್ಲ, ಯಾರು ಲೈಕ್ ಕೊಡೋರಿಲ್ಲ ಅನ್ಕೊಂಡು. ಕೆಲವು ವಿಸ್ಮಯಗಳೆಲ್ಲ ಒಂದೊಂದು ಊರಂಗೆ ಇತ್ತು. ಒಂದೊಂದು ದೇವಸ್ಥಾನ ಇರ್ಬೋದು, ಒಂದೊಂದು ಜಾಗ ಇರ್ಬೋದು, ನಮಗೆ ಕೆಲವು ಗೊತ್ತಿಲ್ದಿದ್ದು ಕಥೆಯೆಲ್ಲ ಇರ್ಬೋದು. ಹಳೆಯರಿಗೆಲ್ಲ ಗೊತ್ತಿರುತ್ತೆ, ಆದರೆ ಈ ಎಳೆಯರಿಗೆಲ್ಲ ಇನ್ನೂ ಗೊತ್ತಿಲ್ಲ ಆ ಮ್ಯಾಟ್ರ್ ಹೆಂಗೆ ಹೆಂಗಿತ್ತು, ಆ ವಿಷಯ ಎಂತೆಂತ ಇತ್ತು ಅನ್ಕೊಂಡು. ಅದನ್ನೆಲ್ಲ ಈ ಜನರಿಗೆ ತೋರಿಸುವ, ಮುಂದಿನ ಪೀಳಿಗೆಗೆ ಅದನ್ನ ಬಗ್ಗೆ ಎಲ್ಲ ಗೊತ್ತಾಗಲಿ, ಹಿಂಗೂ ಇದ್ದಿತ್ತು ನಮ್ಮೂರು, ನಮ್ಮೂರಂಗೆ ಈ ಥರದ್ದೆಲ್ಲ ನಡೀತಿತ್ತು, ಅದೆಲ್ಲ ಇವ್ರಿಗೆ ಈಗಿನ ಪೀಳಿಗೆ ಗೊತ್ತಾಗಲಿ ಅನ್ಕೊಂಡು ಹೇಳಿ ನಾನು ಈ ಪೇಜನ್ನು ರೆಡಿ ಮಾಡಿದೆ. ಆದರೆ ಕೆಲವು ಕಾರಣಗಳಿಂದ ನಾನು ಮಧ್ಯದಲ್ಲೇ ನಿಂತು ಹೋದೆ, ನನ್ನ ಪೇಜು ನಿಂತು ಹೋಯಿತು. ನಾನು ಎಷ್ಟೋ ದಿನ ಪೇಜ್ ಕಡೆ ಕಾಣಲೇ ಇಲ್ಲ. ಹೀಗೆ ನೋಡ್ತಾ ನೋಡ್ತಾ ಸುಮಾರು ದಿನ ಕಳೀತು. ನನ್ನ ತಲೆಂಗೆ ಎರಡು ಪ್ರಶ್ನೆ ಬಪ್ಪು ಶುರುವಾಯ್ತು. ಒಂದು, ನಾನು ಯಾಕೆ ಶುರು ಮಾಡಿದ ಕೆಲಸ ಅರ್ಧಕ್ಕೆ ಬಿಟ್ಟೆ, ಇನ್ನೊಂದು ನಾನು ಎಂತಕ್ಕೆ ಶುರು ಮಾಡಿದೆ ಅನ್ಕೊಂಡು. ಇದನ್ನು ಆಲೋಚನೆ ಮಾಡ್ತಾ ಮಾಡ್ತಾ ಅದ್ರಂಗೆ ಕಳೆದು ಹೋದೆ. ನಿಜವಾಗಿ ನಾನು ಮರುವುದಿಲ್ಲ, ನೀವು ಮೊದಲಿಗೆ ಕೊಟ್ಟ ಪ್ರೀತಿ, ನೀವು ತೋರಿಸಿದ ಸಪೋರ್ಟು, ನನ್ನ ಪೇಜ್ ಮೇಲೆ ಹೊಂದಿದ ವಿಶ್ವಾಸ, ಅದು ನನ್ನ ಬಾಳಿನ ದೊಡ್ಡ ಶಕ್ತಿ. ಆದ್ದರಿಂದ ನಾನೀಗ ಮತ್ತೆ ಬರ್ತಿದ್ದೆ. ಇದು ಕಮ್ಬ್ಯಾಕ್ ಅಲ್ಲ, ಇದು ನನ್ನ ಹೃದಯದಿಂದ ಹಾನೆಸ್ಟ್ ರೀಸ್ಟಾರ್ಟ್ ಅನ್ಕೊಂಡು ಹೇಳೋಕ್ಕೆ ಇಷ್ಟಪಡ್ತೆ. ಈ ಸಲ ನಾನು ನಿಲ್ಲುವುದಿಲ್ಲ, ಈ ಸಲ ನಾನು ಬಿಡುವುದೂ ಇಲ್ಲ. ಈ ಸಲ ನಾನು ಹಳ್ಳಿಯ ಕಥೆಗಳನ್ನು ಮತ್ತೆ ನಿಮ್ಮ ಮನೆಗಳಿಗೆ ತಲುಪಿಸ್ತೆ. ನಿಮ್ಮ ಬೆಂಬಲ ನನಗೆ ಮತ್ತೆ ಬೇಕು. ನೀವು ಮೊದಲಿನಂತೆಯೇ ನನ್ನ ಜೊತೆ ಇರ್ಕು. ನಿಮ್ಮ ಸಪೋರ್ಟು ನನ್ನ ಶಕ್ತಿ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನಾನು ಮತ್ತೆ ವೀಡಿಯೋಸ್ ಮಾಡ್ತೆ, ನಾನು ಮತ್ತೆ ಹಳ್ಳಿ ಜೀವನ ನಿಮ್ಮ ಮುಂದೆ ತರ್ತೆ, ನಾನು ಮತ್ತೆ ನನ್ನ ಪ್ರಯಾಣ ಪ್ರಾರಂಭಿಸ್ತೆ. ಇದು the village story.